ಬಾವ, ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು ಬಾವ.
ಏನಮ್ಮ ಗಗನ, ಏನು ಮಾತಾಡಬೇಕು?
ಏನಿಲ್ಲ, ನಾನಿವಾಗ ಲಾಸಿ ಹೋಗ್ಬೇಕಾದ್ರೆ ಭವ್ಯ ಅಕ್ಕ ತುಂಬ ಅಳ್ತಾ ಕೂತ್ಕೊಂಡಿದ್ರು, ತುಂಬ ಅಳ್ತಾ ಇದ್ರು. ಹ್ಞೂ ಯಾಕೋ ಗೊತ್ತಿಲ್ಲ, ತುಂಬ ಅಳ್ತಾ ಇದ್ರು. ಇನ್ನೇನು ಮಾಡೋಕ್ಕಾಗುತ್ತೆ, ಆಗೋದಾಗ್ಬಿಟ್ಟೈತೆ. ಇದೊಂದು ಸತಿ ಕ್ಷಮಿಸಿ ಅವ್ರನ್ನ ನೀವು ಕರ್ಕೊಂಡು ಬನ್ನಿ, ಕರ್ಕೊಂಡ್ಬಂದು ಇಬ್ಬರು ಚೆನ್ನಾಗಿರ್ರಿ.
ಇಲ್ಲ ಕಣಮ್ಮ, ಇಲ್ಲ. ಅವಳು ಇನ್ನೇನಾದ್ರೂ ನಮ್ಮ ದೊಡ್ಡಮ್ಮನ ಹತ್ರ ಆಗಲಿ, ಅವ್ರ ಅಕ್ಕನ ಹತ್ರ ಆಗಲಿ, ಅವ್ರ ಅಪ್ಪರ ಅಮ್ಮನ ಹತ್ರ ಹೋಗಲಿ ಮಾತಾಡಿಲ್ಲ. ಹ್ಞೂ ಬರೀ ನನ್ನ ಹತ್ರ ನಿನ್ನ ಹತ್ರ ಮಾತಾಡಿದಾಳೆ ಹೊರತು ಅವ್ರ ಅವ್ರ ಅಕ್ಕನ ಹತ್ರ ಆಗಲಿ ಅವ್ರ ಅಪ್ಪರ ಅಮ್ಮನ ಹತ್ರನೂ ಹೋಗಿಲ್ಲ, ನಮ್ಮ ದೊಡ್ಡಮ್ಮನ ಹತ್ರನೂ ಮಾತಾಡಿಲ್ಲ. ನಮ್ಮ ದೊಡ್ಡಮ್ಮನ ಹತ್ರ ಆದರೂ ಬಂದು ಅವಳು ಕ್ಷಮೆ ಕೇಳಿ ನಮ್ಮ ದೊಡ್ಡಮ್ಮ ಕರ್ಕೊಂಡು ಬಾ ಅಂತಂದರೆ ಮಾತ್ರ ನಾನು ಕರ್ಕೊಂಬರೋದು. ಹ್ಞೂ ನಮ್ಮ ದೊಡ್ಡಮ್ಮನ ಹತ್ರ ಬಂದು ಅವಳೊಂದು ಮಾತಾಡಿಲ್ವಲ್ಲ ಅಂಥವಳನ್ನ ನಾನು ಹೆಂಗೆ ಕರ್ಕೊಂಬರೋದು ಮನೆಗೆ? ಇಲ್ಲ ಗಗನ, ಕರ್ಕೊಂಬರೋದಿಲ್ಲ ನಾನು. ಇನ್ನೂ ಸ್ವಲ್ಪ ದಿನ ಅವಳು ಚೆನ್ನಾಗಿ ಅಯ್ಯನ್ಬೇಕು. ಹ್ಞೂ ಬೇಡಪ್ಪ ಅವ್ರ ಸಹವಾಸ ಅಂತೇಳಿ ಅವಳಿಗೆ ಗೊತ್ತಾಗಬೇಕು, ಅವಳು ಅನುಭವಿಸ್ಬೇಕು. ಅವಳು ಮಾಡಿರೋದು ಅವಳು ಅನುಭವಿಸಿದ್ರೇ ಗೊತ್ತಾಗೋದು. ಇವಾಗ ನಾನು ಸುಮ್ಮನೆ ಹೇಳೋಕ್ಕೋದ್ರೆ ಅವಳಿಗೆ ಅರ್ಥ ಆಗೋದಿಲ್ಲ. ನಾನು ಎಷ್ಟು ಏನೇ ಮಾತಾಡಿದ್ರೂ ಅವಳಿಗೆ ಅರ್ಥ ಆಗಲ್ಲ. ಅದಕ್ಕೆ ಒಂದೆರಡು ದಿನ ಸುಧಾರಿಸು.
ಅಲ್ಲ, ಇನ್ನೇನು ಮಾಡೋಕ್ಕಾಗುತ್ತೆ, ಎಲ್ಲರೂ ತಪ್ಪು ಮಾಡ್ತಾರಲ್ಲ ಚೇತು ಬಾವ, ಇದೊಂದು ಸತಿ ಕ್ಷಮಿಸಿ ಕರ್ಕೊಂಡು ಬನ್ನಿ. ಹ್ಞೂ ಏನು ಮಾಡೋಕ್ಕಾಗುತ್ತೆ, ಆಗೋದಾಗ್ಬಿಟ್ಟೈತೆ.
ಇಲ್ಲ ಗಗನ, ಇದೊಂದು ವಿಷಯದಲ್ಲಿ ಮಾತ್ರ ನೀನು ಬಲವಂತ ಮಾಡಬೇಡ. ಹ್ಞೂ ಕ್ಷಮಿಸೋದು ಇಲ್ಲ, ಕರ್ಕೊಂಡು ಬರೋದು ಇಲ್ಲ ಅವಳನ್ನ. ಸ್ವಲ್ಪ ದಿನ ಚೆನ್ನಾಗಿ ಅವಳು ನರಳಬೇಕು. ಹ್ಞೂ ಅವಾಗ ಗೊತ್ತಾಗುತ್ತೆ. ನಮ್ಮ ದೊಡ್ಡಮ್ಮನ ಹತ್ರ ಬಂದು ಆದರೂ ಆಯಿತು ಅಂತೇಳಿ ಅವ್ರು ಹೇಳ್ಕೊಟ್ಟಂಗೆ ಮಾಡಿದೆ ದೊಡ್ಡಮ್ಮ, ಹಾಂ ಅಲ್ಲ ಅತ್ತೆ ಹಿಂಗೆ ಮಾಡಿದೆ, ನನ್ನ ತಪ್ಪಾಯ್ತತ್ತೆ ಅಂತೇಳಿ ಅವಳ ಬಾಯಿಂದ ಒಂದು ಮಾತಾದ್ರೂ ಕ್ಷಮೆ ಅನ್ನೋದು ಕೇಳಿದಾಳ. ಹ್ಞೂ ಇನ್ನು ನೋಡಿದ್ರೆ ನಮ್ಮ ದೊಡ್ಡಮ್ಮನ ಹತ್ರ ಜಗಳ ಮಾಡೋಕ್ಕೆ ಬರ್ತಾಳೆ ಹೊರತು ಅವಳ ಬಾಯಿಂದ ಒಂದು ಸತಿ ಬಂದು ಕ್ಷಮೆ ಕೇಳಲಿಲ್ಲ. ಹ್ಞೂ ಫೋಟೋ ಹೊಡೆಸ್ಕೊಂಬಕ್ಕೆ ಕರೆದೈತೆ ನಮ್ಮ ದೊಡ್ಡಮ್ಮ. ಹ್ಞೂ ಎಲ್ಲ ವೀಡಿಯೋದಲ್ಲಿ ವೀಡಿಯೋ ಬಂದಿದೆಯಲ್ಲ ಎಂಗೇಜ್ಮೆಂಟ್ ವೀಡಿಯೋ, ಅದರಲ್ಲೆಲ್ಲ ಮಾತಾಡ್ಸೈತೆ. ಹ್ಞೂ ಅವಳೇನೆ ಸುಮ್ಮನೆ ಮುಖ ಊದಿಸ್ಕೊಂಡು ಕೂತ್ಕೊಂಡಿದ್ದಾಳೆ. ಎಲ್ಲ ವೀಡಿಯೋ ಎಲ್ಲ ನಾನು ನೋಡಿದ್ದೀವಿ, ಆಡಿಯೋ ವೀಡಿಯೋ ಫೋಟೋ ಎಲ್ಲ ಮಾಡಿದ್ರಲ್ಲ, ಫೋಟೋ ಮಾಡಿದಾಗ ಫೋಟೋದಲ್ಲೆಲ್ಲನ ನೋಡಿದ್ದೀವಿ. ಹ್ಞೂ ವಿಡಿಯೋ ಮಾಡಿದ್ದಾರೆ, ಎಲ್ಲ ಫೋಟೋನೂ ತೆಗೆಸ್ಕೊಂಡಿದ್ದಾಳೆ. ಅದರಲ್ಲೆಲ್ಲ ಹಿಂಗೆ ಸುಳ್ಳು ಹೇಳ್ತಾ ಇದ್ದಾಳಲ್ಲ, ಅದನ್ನ ತೊಗೊಂಡೋಗಿ ಇವಾಗ ಅವಳ ಕಣ್ಮುಂದೆ ತೋರಿಸಿದ್ರೆ.
ಯಾಕಪ್ಪ ಏನಾಯಿತು ಚೇತು?
ಗಗನ ಇದೊಂದು ಸತಿ ಕ್ಷಮಿಸಿ ಕರ್ಕೊಂಡು ಬರ್ಬಾವ ಅಂತ ಹೇಳಿ ಹೇಳ್ತೈತೆ. ಅದಕ್ಕೆ ನಾನಂತೂ ಕರ್ಕೊಂಬರಲ್ಲ ಕಣಮ್ಮ, ನಮ್ಮ ದೊಡ್ಡಮ್ಮನ ಕ್ಷಮಿಸು ಅಂತೇಳಿ ಕೇಳೋವರೆಗೂ ನಾನು ಕರ್ಕೊಂಬರಲ್ಲ ಅಂತ ಕೇಳ್ತಾ ಇದ್ದೀನಿ.
ಸುಮ್ಮನಿರ್ ಗಗನ, ಇಲ್ಲೋಡಮ್ಮ, ಇದೊಂದು ವಿಷಯದಲ್ಲಿ ನೀನು ಬಲವಂತ ಮಾಡಬೇಡ, ಯಾಕಂದರೆ ಅವಳು ಮಾಡಿರೋದು ತಪ್ಪು ತಪ್ಪೇನೆ. ಹ್ಞೂ ವಿಡಿಯೋ ಬಂದಿದೆಯಲ್ಲ, ಎಂಗೇಜ್ಮೆಂಟ್ ವಿಡಿಯೋ ನೋಡ್ದಾ? ಹಾಂ, ನನಗೆ ಅವಾಗ ನೆನಪಿಲ್ಲ, ನಾನು ಕರೆದಿದ್ನೋ ಕರೆದಿಲ್ವೋ ಅಂತೇಳಿ ನನಗೆ ನೆನಪಿರಲಿಲ್ಲ. ಹಿಂಗದು ಸ್ವಲ್ಪ ಲೇಟಾಗಿ ಬಂತು, ಆವಾಗಲೇ ಬಂದಿದ್ರೆ ಚೆನ್ನಾಗಿರ್ತಿತ್ತು, ಸರಿಯಾಗಿ ಮಕ್ಕಕ್ಕೆ ಮಕ್ಕಕ್ಕೆ ಉಗುಳ್ಬೋದಾಯಿತು. ಏನು ಮಾಡ್ತೀಯ, ಅವನಿಗೆ ಸ್ವಲ್ಪ ಹುಷಾರಿಲ್ಲ, ಅವನಿಗೇನೋ ಸ್ವಲ್ಪ ಆಕ್ಸಿಡೆಂಟ್ ಆಗಿತ್ತಂತೆ, ಹಾಸ್ಪಿಟ್ಲಲ್ಲಿದ್ದ ಫೋಟೋದನು. ಮೊನ್ನೆ ಅದನ್ನು ನಾನು ಕ್ಯಾಸೆಟ್ ಇಸ್ಕೊಂಬಂದು ವಿಡಿಯೋ ಹಾಕ್ಬಿಟ್ಟು ಪ್ಲೇ ಮಾಡಿ ನೋಡಿದಾಗ ಅದರಲ್ಲೆಲ್ಲ ಕರೆದಿರೋದು ಎಲ್ಲ ವಿಡಿಯೋ ಐತೆ. ಹ್ಞೂ ಅದು ಹೆಂಗೆಂಗೋ ಆ ಕಡೆದೆಲ್ಲ ವಿಡಿಯೋ ಕವರ್ ಆಗಿದೆ, ಎಲ್ಲ ವಿಡಿಯೋ ಇದೆ. ಹ್ಞೂ ಎಲ್ಲ ವಿಡಿಯೋ ಕ್ಯಾಸೆಟ್ ಮಾಡಿಸಿರೋದ್ರಿಂದನ ಎಲ್ಲ ಗೊತ್ತಾಯಿತು ನೋಡು. ಹ್ಞೂ ಇದೊಂದು ವಿಷಯದಾಗ ನೀನು ಬಲವಂತ ಮಾಡಬೇಡ, ಇದೊಂದು ವಿಷಯದಾಗ ನೀನು ಸುಮ್ಮನಿದ್ ಬಿಡು ಗಗನ, ಈ ವಿಷಯಕ್ಕೆ ನೀನು ತಲೆನೇ ಹಾಕ್ಬೇಡ, ನೀನು ಇದ್ರ ಬಗ್ಗೆ ತಲೆನೇ ಕೇಳಿಸ್ಕೊಬೇಡ, ಸರಿನಾ? ಹಾಂ, ಇವಾಗ ಅವಳು ಮಾಡಿರೋ ತಪ್ಪು ತಪ್ಪೇನೆ ಅಲ್ಲ. ನಾನು ಅಷ್ಟೊಂದು ಕರೆದ್ರೂ ಕರೆದಿಲ್ಲ ಅಂತ ಸುಳ್ಳು ಹೇಳಿದಾಳಲ್ಲ, ಇವಾಗ ಅದನ್ನ ಹಾಕಿ ತೋರಿಸ್ದಾಗ ಅವಳಿಗೆ ಮಕ್ಕ ಕೊಡ್ದಂಗೆ ಆಗಲ್ವಾ? ತೋರಿಸ್ಬೇಕು ಅಂತಿದ್ದೆ. ಹ್ಞೂ ಅವಳು ಬರಲಿ, ಬಂದಾಗ ಮಾತಾಡೋಣ ಅಂತ ಸುಮ್ಮನಿದ್ದೀನಿ.
ಇಲ್ಲ ದೊಡಮ್ಮ, ಅದನ್ನು ಯಾಕೆ ತೋರಿಸ್ಬೇಕು ಅವಳ ಕಣ್ಣೆದ್ರಿಗೆ? ಹ್ಞೂ ಇವಾಗ ನೋಡಿ, ಇವಾಗ ಮಾತಾಡೋ ಅಂತೇಳಿ ನನ್ನ ಫೋನಲ್ಲೂ ಕೂಡ ಅದನ್ನೆಲ್ಲ ಕಳಿಸ್ ಕಳಿಸ್ಕೊಂಡಿದ್ದೀನಿ ಆ ವಿಡಿಯೋ ಎಲ್ಲನ. ಹ್ಞೂ ಅದು ನಿಮ್ಮ ಅವ್ರು ಮಾತಾಡಿಸ್ತಾ ಇರೋದು ಎಲ್ಲನ ಐತೆ. ಹ್ಞೂ ನಾನು ಬಿಡು ಹೋಗಲಿ ಬಿಡು ಹೋಗಲಿ, ಯಾರ್ದೋ ತಪ್ಪಾಗೈತೆ ಅಂತೇಳಿದ್ದೆ. ಹ್ಞೂ ದೊಡ್ಡಮ್ಮಂದೇ ತಪ್ಪಾಯಿತು, ದೊಡ್ಡಮ್ಮನೂ ಮಾತಾಡಿಸ್ಬೇಕಾಯ್ತು ಅಂತ ನಾನು ಎಲ್ಲೋ ಒಂದು ಕಡೆ ಹಂಗೆ ಅನ್ಕೊಂತ ಇದ್ದೆ. ಆದರೆ ಅವಳು ಮಾಡಿರೋದೇ ತಪ್ಪು. ಅವಳು ಅವರು ಹೇಳಿಕೆ ಮಾತು ಕೇಳ್ಬಿಟ್ಟು ಸುಮ್ಮನೆ ಹುಟ್ಟಿಸ್ಕೊಂಡು ಮಾತಾಡು ಅಂತೇಳಿ ಹೇಳ್ಕೊಟ್ಟಿರೋದು. ಹುಟ್ಟಿಸ್ಕೊಂಡು ಈ ರೀತಿ ಎಲ್ಲ ಮಾತಾಡಿದಾಳೆ ಅಂತಲ್ಲ ಅಂತ ಅವಳನ್ನ ಮನೆಗೆ ಕರ್ಕೊಂಬರ್ಬೇಕಾ ಹೇಳು ನೀನು?
ಅದೇ ಮತ್ತೆ. ಹ್ಞೂ ನೀನು ಸುಮ್ಮನಿರಮ್ಮ, ನೀನು ಮಾತಾಡಬೇಡ, ಈ ವಿಷಯಕ್ಕೆ ನೀನು ತಲೆನೇ ಹಾಕ್ಬೇಡ ನೋಡು, ನಾನು ಹೇಳಿರ್ತೀನಿ. ಇದ್ರ ಬಗ್ಗೆ ನೀನು ಮಾತಾಡೋಕ್ಕೆ ಹೋಗ್ಬೇಡ. ಹ್ಞೂ ನೀನು ಎಷ್ಟೈತೆ ಅಷ್ಟು ನೀನು ನೋಡ್ಕೊಂಡು ಸುಮ್ಮನಿದ್ಬಿಡು. ನಾನೀಗ ಅವಳು ಮಾಡಿರೋ ಇದಕ್ಕೆ ನನಗೆ ಅಷ್ಟಿಷ್ಟು ಹೊಟ್ಟೆ ಉರಿತಿಲ್ಲ. ಯಾಕಮ್ಮ ಸಂಗೀತ, ಯಾಕೆ ಇವಾಗ ನನ್ನ ಮೇಲೆ ಯಾಕೆ ಹಂಗೆ ಸಿಟ್ಟಾಗ್ತಾ ಇದೆಯಾ? ಸಿಟ್ಟಾಗ್ತಾ ಇಲ್ಲ, ಹೇಳ್ತಾ ಇದ್ದೀನಿ. ಹ್ಞೂ ಅವಳು ಮಾಡಿರೋದು ನೆನೆಸ್ಕೊಂಡ್ರೆ ಅಷ್ಟು ಕೋಪ ಬತ್ತೈತೆ ಕಣಮ್ಮ. ಹ್ಞೂ ಆ ಭವ್ಯ ಮಾಡಿರೋದ ಸುಮ್ಮ ಸುಮ್ಮನೆ ನನ್ನನ್ನು ಅಯ್ಯೋ ಎಲ್ಲರ ಹತ್ರನೂ ಮಾತಾಡ್ಸಿಲ್ಲ ಮಾತಾಡ್ಸಿಲ್ಲ ಅಂತ ಹೇಳಿದ್ಲು. ಇವಾಗ ಆ ವಿಡಿಯೋ ಎಲ್ಲ ನಾನು ಬಂದಿದೆ, ಆ ವಿಡಿಯೋ ಎಲ್ಲ ನಾನೀಗ ನೋಡಿದಾಗ ನಾನು ಮಾತಾಡ್ಸಿದ್ದೀನಿ, ಕರೆದಿದ್ದೀನಿ, ಎಲ್ಲ ನೆನಪಿ ನೆನಪು ಇತ್ತು ನನಗೆ ಕರೆದಿದ್ದೆ ಎಲ್ಲ ಒಂದು ಕಡೆಗೆ ಅಂತ. ಆದರೆ ಅಷ್ಟೊಂದು ಜನದಲ್ಲಿ ನನಗೆ ಕರೆದಿದ್ನೋ ಕರೆದಿಲ್ವೋ ಅಂತೇಳಿ ನನಗೂ ಎಲ್ಲೋ ಒಂದು ಕಡೆ ಹಂಗೆ ಅನ್ನಿಸ್ತಿತ್ತು. ಎಲ್ಲರೂ ಹಂಗೆ ಅಂಬರು, ಅಯ್ಯೋ ನೀನು ಬಂದಮೇಲೆ ನೀನು ಮಾತಾಡಿಸ್ಬೇಕಲ್ಲಮ್ಮ ಅನ್ನೋರು. ಹ್ಞೂ ಆದರೆ ನಂದು ಇದರಲ್ಲಿ ಏನೂ ತಪ್ಪಿಲ್ಲಮ್ಮ, ಅವಳು ಹುಟ್ಟಿಸ್ಕೊಂಡು ಎಳೆವಳಲ್ಲ ಎಲ್ಲರ ಹತ್ರನೂ, ಅದಕ್ಕೆ ಬರಲಿ ಅದನ್ನು ಹಾಕಿ ತೋರಿಸಿ ಮಕ್ಕು ಕೊಡ್ದಂಗೆ ಹೇಳ್ಬಿಡ್ತೀನಿ ಎಲ್ಲರ ಹತ್ರನೂ. ಹ್ಞೂ ಆ ವಿಡಿಯೋ ವೈರಲ್ ಮಾಡಬೇಕು ಅಂತ ಇದ್ದೆ ನಾನು. ಹ್ಞೂ ಊರಲ್ಲೆಲ್ಲ ನೋಡಲಿ ಅಂತೇಳಿ. ಅಲ್ಲ ನೋಡು, ಹ್ಞೂ ಹೆಂಗೆ ಸುಮ್ಮ ಸುಮ್ಮನೆ ಹೇಳ್ಕೊಂಡವಳಿ, ಓ ಭಾರಿ ಇದ್ದಾಳೆ. ನಾನು ಹಂಗೆ ಅನ್ಕೊಂಡೆ, ನಮ್ಮ ಸಂಗೀತಮ್ಮ ಬಂದಮೇಲೆ ಮಾತಾಡಿಸ್ಬೇಕು, ಅವರು ಬಂದವ್ರಿಗೆ ತೆಗ್ಗಿ ಮೇಲೆ ಮಾತಾಡಿಸ್ಬೇಕು, ನಮ್ಮ ಕೆಲ್ಸಕ್ಕೆ ನಾವು ಬಂದವ್ರ ಅಂದಮೇಲೆ ಮಾತಾಡಿಸ್ಬೇಕು ಅಮ್ಮಂಗೆ ಆತು ನನಗೆ. ಹ್ಞೂ ನಾನು ಹಂಗೆ ಅನ್ಕೊಂಡಿದ್ದೆ, ಕಾಮ್ದಿಲ್ದರ್ಗೆ ಹಂಗೆ ಕಣ ಮನ್ಸದು ನೋಡಿ ಹಂಗೆ ಎಳೆ ಹುಟ್ಟಿಸ್ಕೊಂಡು ಹಿಂಗೆ ಮಾತಾಡಬಾರ್ದು ಅಲ್ವೇನಜ್ಜಿ, ಹಿಂಗೆಲ್ಲ ಹುಟ್ಟಿಸ್ಕೊಂಡು ಮಾತಾಡಬಾರ್ದು. ಹುಟ್ಟಿಸ್ಕೊಂಡು ಮಾತಾಡಿ ಯಾವ ರೀತಿ ನಾವು ಮಾತಾಡೇ ಇಲ್ಲ ಅನ್ನೋ ಥರ ಹೇಳ್ತಾ ಇದ್ದಾರೆ ನೋಡು. ಹ್ಞೂ ಅದಕ್ಕೆ ನಮ್ಮ ಅತ್ತೆಗೆ ಸಿಟ್ಟು ಅವ್ರ ಮೇಲೆ. ಅದಕ್ಕೆ ಮತ್ತೆ ನನಗೆ ಭಾಳ ಭಾಳ ಸಿಟ್ಟು. ಆ ವಿಡಿಯೋ ನಾನು ನೋಡ್ದಂಗಿಂದನೂ ನನಗೆ ಅಷ್ಟೇ ಸಿಟ್ಟು ಬರ್ತಾ ಇಲ್ಲ ಅವಳ ಮೇಲೆ. ಹೆಂಗೆ ಬೈಯನಪ್ಪ, ಬಾಯಿಗೆ ಬಂದಂಗೆ ಹೆಂಗೆ ಬೈಯನಪ್ಪ ಅವಳಿಗೆ ಅಂತ ಅನ್ನಿಸ್ಬಿಟ್ಟೈತೆ ಈಗ ನನಗಂತೂ. ಅಷ್ಟಿಷ್ಟು ಸಿಟ್ಟಿಲ್ಲ. ಹ್ಞೂ ಅಲ್ಲ ಹಿಂಗೆ ಹೇಳೋಕೆ ಅವಳಿಗೆ ಹೆಂಗಾದ್ರೂ ಮನ್ಸು ಬಂತು. ನಾನು ಈ ವಿಷಯ ಗೊತ್ತಾದರೆ ಅವ್ರು ನಾನು ಏನು ಅಂತಾರೆ ಏನು ಅಂದವರು ಅನ್ನೋದು ಸ್ವಲ್ಪನಾದರೂ ಯೋಚನೆ ಮಾಡಿಲ್ವಲ್ಲ. ಹಾಂ ಹೆಂಗೆ ಅವಳು ಇಂಥ ಕೆಲಸ ಮಾಡ್ಯವಳಲ್ಲ, ಅದನ್ನೆಲ್ಲ ನೆನೆಸ್ಕೊಂಡ್ರೆ ನನಗೆ ಅಷ್ಟಿಷ್ಟು ಸಿಟ್ಟು ಗೊತ್ತಿಲ್ಲ.
ಕ್ಷಮಿಸೋದಕ್ಕೇನಲ್ಲ ಬಿಡು, ಏನೋ ಒಂದು ಕಡೆಗೆ ತಪ್ಪು ಮಾಡಿದಾಳೆ ಅಂತ ಹೇಳಿ ಕರ್ಕೊಂಬರ್ಬೋದು. ಹ್ಞೂ ಆದರೆ ಅವಳು ಇನ್ನೂ ಅವಳು ಜಂಬನೇ ಕಡಿಮೆ ಆಗಿಲ್ಲ. ಹಿಂಗೆ ಮಾತಾಡ್ತಾಳೆ ಗೊತ್ತಾ? ಹಾಂ, ದೊಡ್ಡಮ್ಮ ಹೋದರೆ ಮತ್ತೆ ಮಾತಾಡಿಸ್ಬೇಕಾಗಿತ್ತು. ಅಷ್ಟೊಂದು ಜಂಬ ಎಲ್ಲ ಕಡಿಮೆ ಆಗಿರೋಳು ಮತ್ತೆ ಮಾತಾಡಿಸ್ಬೇಕಾ? ಹಾಂ, ಏನು ದೊಡ್ಡಮ್ಮಂಗಿನ ಮುಂಚೆಗೇನು ಅವಳು ಬಂದಿಲ್ಲ? ಹಾಂ, ಅವಳು ಇವಾಗ ಬಂದಿರೋಳು ಅಂತವಳು ಮಾತೆಲ್ಲ ಕೇಳ್ಕೊಂಡಿರೋಕ್ಕಾಗಲ್ಲ ನಾವು. ಹ್ಞೂ ಏನಾದರೂ ಮಾಡ್ಕೊಂಡು ಹಾಳಾಗೋಗ್ಲಿ ಬಿಡು. ಸ್ವಲ್ಪ ದಿನ ಅನುಭವಿಸ್ಲಿ, ಚೆನ್ನಾಗಿ ಅನುಭವಿಸ್ಲಿ ಕಣಮ್ಮ.
ಮತ್ತು ಸಿಟ್ಟಾಗುತ್ತೆ ಅಂತಂದರೆ ನಾನೇನು ಮಾತಾಡೋಕೆ ಹೋಗಲ್ಲ. ನಮ್ಮ ಅತ್ತೆ ಬೇಡ ಅಂದಿದ್ದು, ನಮ್ಮ ಅತ್ತೆ ನನಗೆ ಹೇಳಿದ್ದು, ನಾನು ಯಾವತ್ತೂ ವಿರುದ್ಧವಾಗಿ ಮಾತಾಡೋದಾಗಲಿ, ನಮ್ಮ ಅತ್ತೆ ಹೇಳಿದ್ದಕ್ಕೆ ಏನು ಮಾತಾಡೋದಾಗಲಿ ಅದೆಲ್ಲ ಮಾಡೋಕ್ಕೋಗಲ್ಲ. ಸರಿ ಆಯ್ತತ್ತೆ, ನಾನೇನು ಹೇಳೋಕ್ಕೋಗಲ್ಲ. ಅವಳ ವಿಷಯವಾಗಿ ಮಾತ್ರ ನೀನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, ಏನು ಮಾತಾಡೋಕೆ ಹೋಗ್ಬೇಡ. ರಾಹುಲ್ ಹೆಂಗಿದ್ದಾನೆ ಹಂಗೆ ಇದ್ಬಿಡು. ಹ್ಞೂ ನಾನು ನೋಡ್ಕೊಂತೀನಿ. ನಾನು ನಿಮ್ಮ ನಿಮ್ಮ ಮಾಮ ನಿಮ್ಮ ಮಾಮನ ಯಾತ ತಲೆ ಕೆಡಿಸ್ಕೊಂಬಲ್ಲ, ನಾನು ಚೇತು ನೋಡ್ಕೊಂತೀವಿ, ನೀನು ಸುಮ್ಮನೆ ಇದ್ಬಿಡು ಕಣಮ್ಮ. ಹ್ಞೂ ಸಂಗೀತನ ಮಾತಾಡ್ತಾಳೆ, ಅವಳೆಲ್ಲ ಹೇಳ್ತಾಳೆ, ಅದೇನು ಹೇಳ್ಬೇಕು ಅದನ್ನು. ಹ್ಞೂ ಅಲ್ಲ, ಅವಳಿಗೆ ಮಾನ ಮರ್ಯಾದೆ ಬೇಡವಿ ಇಂಥದ್ದು ಹೇಳೋದು. ಊರು ತುಂಬ ಹೇಳ್ಕೆ ಬಂದವಳಮ್ಮ ಎಲ್ಲರ ಹತ್ರನೂ. ಹ್ಞೂ ನನಗೆ ಹಿಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಅಂತೇಳಿ ಊರು ತುಂಬ ಹೇಳ್ಕೊಂಬಂದವಳೆ. ಹ್ಞೂ ಅವಳಿಗೊಂದು ಸ್ವಲ್ಪನಾದ್ರೂ ಏನಾನ ಅನ್ಸುತ್ತಾ ಇಲ್ವೋ ಹಿಂಗೆ ಹೇಳ್ಕೊಂಬಕ್ಕೆ?
ಅದೇ ಮತ್ತೆ ಹ್ಞೂ ಎಲ್ಲರ ಹತ್ರನೂ ಹೇಳ್ಕೊಂಬಂದವಳು, ಅದೇ ಸಿಟ್ಟು. ಸುಮ್ಮ ಸುಮ್ಮನೆ ನಮ್ಮ ದೊಡ್ಡಮ್ಮನಂತ ದೊಡ್ಡಮ್ಮ ದೇವ್ರಂಥ ದೊಡ್ಡಮ್ಮನ ಮರ್ಯಾದೆ ತೆಗೆದ್ಬಿಟ್ಲಲ್ಲ ಅವಳು ಅಂತ ನನಗೆ ತುಂಬ ಬೇಜಾರು ಅಜ್ಜಿ. ಹ್ಞೂ ನೋಡು, ನಮ್ಮ ದೊಡ್ಡಮ್ಮನ ಮರ್ಯಾದೆ ತೆಗೆದ್ಬಿಟ್ಲಲ್ಲ ಎಲ್ಲರ ಹತ್ರನೂ ಹೇಳಿ ಅಂತ. ಎಲ್ಲರೂ ಏನಂತಾರೆ, ಅಯ್ಯೋ ಹೋಗಿ ಹೋಗಿದ್ಮೇಲೆ ಮಾತಾಡಿಸ್ಬೇಕಪ್ಪ ಅಂತಾರೆ.
ಎಷ್ಟೋ ಜನ ಹೇಳೋರು ನನಗೆ ಊರಾಗಮ್ಮ, ಹ್ಞೂ ಮಾತಾಡಿಸ್ಬೇಕಿಲ್ಲ ನಮ್ಮ ಸಂಗೀತಮ್ಮ, ಬರೀ ನಿಮ್ಮ ಅಕ್ಕ ತಂಗಿಯರ್ನೇ ಕರ್ದಂತೆ ಫೋಟೋ ತೆಗೆಸ್ಕೊಂಬಕ್ಕೆ. ಅವ್ರು ಬಂದಮೇಲೆ ಅವ್ರು ಎಂಥವ್ರೇನೇ ಆಗಲಿ ನಿಮ್ಮ ಕೆಲ್ಸಕ್ಕೆ ಬಂದವ್ರೇನ ಮೇಲೆ ನೀನು ಮಾತಾಡಿಸ್ಬೇಕು ಕಣಮ್ಮ, ಹಿಂಗೆ ಹಿಂಗೆ ಅಂತೇಳಿ ಎಷ್ಟು ಜನ ಹೇಳೋರು ಗೊತ್ತೇನಮ್ಮ. ಆದರೆ ನಾನು ಏ ಬಿಡು ಏನೋ ಹೇಳವ್ರೆ, ನಂದೇ ತಪ್ಪಾಗಿರ್ಬೇಕೇನೋ ಅಂತ ನಾನು ತಿಳ್ಕೊಂಡಿದ್ದೀನಿ. ಹ್ಞೂ ಅಯ್ಯೋ ಅಂತೂ ನಾನು ಹಿಂಗೆ ಮಾಡಬಾರ್ದಾಗಿತ್ತಲ್ವೇ ಅಂತ ನನಗೂ ಎಲ್ಲ ಒಂದು ಕಡೆಗೆ ಏನಾದರೂ ಜನದಂಗೆ ನಾನು ಮಾತಾಡ್ಸಿಲ್ವೋ ಏನೋ, ನಂದೇ ತಪ್ಪಾಯಿತು ಅಂತ ನಾನು ಹಂಗೆ ಅನ್ಕೊಂತಿದ್ದೆ. ಹ್ಞೂ ಆದರೆ ನೋಡಿ ಇದ್ರಲ್ಲಿ ಯಾರು ತಪ್ಪೈತೆ ಅಂತೇಳಿ ಇವಾಗ ಗೊತ್ತಾಗ್ತೈತೆ. ಸುಮ್ಮ ಸುಮ್ಮನೆ ನಾನು ಏನೂ ಮಾತಾಡಿಲ್ಲ, ಏನು ಮಾಡಿಲ್ಲ, ಏನಿಲ್ಲ, ಸುಮ್ಮನೆ ನನ್ನ ಮೇಲೆ ನಿಷ್ಠುರ ಒರೆಸಿ ಇಂಥದ್ದು ಸುಳ್ಳು ಸುಳ್ಳು ಹೇಳ್ಬಿಟ್ಟು ಇಂಥದ್ದು ಮಾಡಿದ್ಲಲ್ಲ, ಅವಳಿಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಅವಳಿಗೆ ಅವರೆಲ್ಲ ಹೇಳ್ಕೊಟ್ಟಾರ ಕಣಮ್ಮ, ಹೇಳ್ಕೆ ಮತ್ತೆ ಕೇಳಿ ಹಿಂಗೆ ಮಾಡ್ಯಾಳೆ. ಹ್ಞೂ ಅವಳದೇ ಎಲ್ಲನ, ಅವ್ರ ಅತ್ತೆದು ಅವ್ರ ಮಾಮಂದು ಅವ್ರದ್ದೇ ನಾಟಕ, ಅವರೇ ಎಲ್ಲ ಹೇಳ್ಕೊಟ್ಟಿರೋದು. ಹ್ಞೂ ಪಾಪ ಅದಕ್ಕೆ ಏನು ಗೊತ್ತಾಗುತ್ತೆ, ಅಯ್ಯೋ ಗೊತ್ತಾಗ್ದಂಗಿರುತ್ತೆ ಸುಮ್ಮನೆ. ಅಷ್ಟು ಜಂಬ ದೌಲತ್ತು ಜಂಬ ಅವಳಿಗೆ. ಹ್ಞೂ ಜಂಬ ಬಂದೈತೆ. ಅವರೇನೋ ಹೇಳ್ಕೊಡ್ತಾರೆ, ಇವಳೇನು ವಿದ್ಯಾವಂತಲ ಅಲ್ಲೇ ನಮ್ಮ ಕೇಳೋಕ್ಕೆ. ಹ್ಞೂ ಇವಳಿಗೆ ಗೊತ್ತಾಗಲ್ವಾ ನಾನು ಕರೆದಿರೋದು ಇವಳಿಗೆ ಗೊತ್ತಿಲ್ವಾ? ಹಾಂ ಅವ್ರು ಹೇಳ್ತಾರೆ, ಆದರೆ ಇವಳಿಗೆ ಮನಸ್ಸಲ್ಲಿ ನಮ್ಮ ಬಗ್ಗೆ ಒಳ್ಳೇದಂಬುದು ಯೋಚನೆ ಮಾಡೋದಿದ್ದಿದ್ರೆ ಇವಳು ಹಿಂಗೆ ಮಾಡ್ತಿರ್ಲಿಲ್ಲ. ಹ್ಞೂ ಅವಳು ನಮ್ಮನ್ನು ನೋಡಿ ಹೊಟ್ಟೆ ಉರ್ಕೊಂಡಿರೋದಕ್ಕೆ ತಾನೇ ಇಂಥ ಕೆಲಸ ಮಾಡಿದ್ದು. ಎಷ್ಟು ಇವಾಗ ನಮಗೆ ಹೊಟ್ಟೆ ಉರಿದೋಗುತ್ತೆ ಗೊತ್ತೇ ಅವಳು ಮಾಡಿರೋ ಇದಕ್ಕೆ. ಸರಿ ಆಯಿತು ಬಿಡತ್ತೆ. ಹ್ಞೂ ಸುಮ್ಮನೆ ಯಾಕೆ ಬಂದಮೇಲೆ ಮಾತಾಡ್ಮಂತೆ, ಸುಮ್ಮನಿರು. ನನ್ನ ಹೆಂಗೆ ನಿಷ್ಠೂರ ಮಾಡಿದ್ಲಲ್ಲ, ಎಂಗೇಜ್ಮೆಂಟಿಗೆ ಬಂದಾಗ ಫೋಟೋ ತೆಗೆಸ್ಕೊಂಬಕ್ಕೆ ಬಂದಿಲ್ಲ, ಕರೀಲಿಲ್ಲ ನನಗೆ, ಅವ್ರ ಅಕ್ಕ ತಂಗಿಯರನ್ನ ಮಾತ್ರ ಕರೆದ್ರು ಅಂತೇಳಿ ಹೇಳಿದ್ಲಲ್ಲ. ಆ ವಿಡಿಯೋ ಎಲ್ಲ ನಾ ಇವತ್ತು ವಿಡಿಯೋ ಬಂದಿದೆ, ವಿಡಿಯೋ ಕ್ಯಾಸೆಟೆಲ್ಲ ಮೊನ್ನೆ. ಈಗ ಅವ್ರಿಗೆ ಹುಷಾರಿರಲಿಲ್ಲ ಫೋಟೋಗ್ರಾಫರ್ಗೆ, ಅವನಿಗೆ ಸ್ವಲ್ಪ ಏನೋ ಆಕ್ಸಿಡೆಂಟ್ ಆಗಿಬಿಟ್ಟು ಕಾಲು ಮುರಿದು ಹಾಸ್ಪಿಟಲಿದ್ದ, ಕೊಟ್ಟಿರಲಿಲ್ಲ, ಮೊನ್ನೆ ಕೊಟ್ಟ. ಅದನ್ನ ಇವಾಗ ಎಲ್ಲ ಹಾಕಿ ನಾನು ನೋಡಿದಾಗ ನಾನು ಕರೆದಿದ್ದೀನಿ, ಎಲ್ಲ ವಿಡಿಯೋ ಇದೆ, ಅದನ್ನೆಲ್ಲ ಫೋನ್ಗೂ ಕಳಿಸ್ಕೊಂಡಿದ್ದೀವಿ. ಇವಾಗ ಅವಳೇನಾದರೂ ಮಾತಾಡಿದೆ ಹಂಗೆ ಹೇಳಿದ್ರೆ ನನ್ನ ಸುಮ್ಮ ಸುಮ್ಮನೆ ಎಲ್ಲ ಊರು ತುಂಬ ಹಿಂಗೆ ಹೇಳ್ಕೊಂಬಂದ್ಲಲ್ಲ, ಸುಮ್ಮನೆ ನಿಷ್ಠುರ ಮಾಡಿದ್ಲಲ್ಲ ಅನ್ನೋ ಒಂದು ಸಿಟ್ಟು. ಹ್ಞೂ ವಿಡಿಯೋ ಎಲ್ಲ ಬಂದೈತೆ, ಇನ್ಮೇಲೆ ಇರೋದು ಅವಳಿಗೆ. ಹ್ಞೂ ಏನಾದರೂ ಮಾತಾಡಲಿ ಅವಳ ಮುಂದೆ ಹಾಕಿ ಉಗಿದು ತೋರಿಸ್ಬಿಡ್ತೀನಿ. ಹ್ಞೂ ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.